Sanjevani.
ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ. ತಿರುಮಲ ತಿರುಪತಿ ದೇವಸ್ಥಾನದ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಸೇರಿಸಿರುವುದು ಹಿಂದೂಗಳನ್ನು ಧರ್ಮಭ್ರಷ್ಟ ಷಡ್ಯಂತ್ರ, ತಪಿತಸ್ಥರ ವಿರುದ್ಧ ಕಾನೂನು ಕ್ರಮಕೈಗೊಳ್ಳುವಂತೆ ಒತ್ತಾಯಿಸಿ ಹಿಂದೂ ಜನಜಾಗೃತಿ ಸಮಿತಿಯ ಸದಸ್ಯರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ವೈಎಸ್ಆರ್ ಕಾಂಗ್ರೆಸ್ ಪಕ್ಷಕ್ಕೆ, ವೈಎಸ್ಆರ್ ಕಾಂಗ್ರೆಸ್ ಪಕ್ಷಕ್ಕೆ, ವೈಎಸ್ಆರ್ ಕಾಂಗ್ರೆಸ್ ಪಕ್ಷಕ್ಕೆ. ಆರ್ಯ ಸನಾತನ ವೈದಿಕ ಹಿಂದೂ ಧರ್ಮಕ್ಕೆ, ಆರ್ಯ ಸನಾತನ ವೈದಿಕ ಹಿಂದೂ ಧರ್ಮಕ್ಕೆ. ಕ್ಷಾತ್ರ ತೇಜ, ಬ್ರಹ್ಮ ತೇಜ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಕಿ. ಹರ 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 ಹರ.
ಅದರಲ್ಲೂ ಈ ಭಾನುವಾರದ ಸಮಯದಲ್ಲಿ ಚಿಕ್ಕ ಊರುಗಳಲ್ಲಿ ಬರ್ಬೋದು, ಆದ್ರೆ ಈ ದೊಡ್ಡ ಊರಲ್ಲಿ ಅನೇಕ ಜನರು ನೀವು ಅನೇಕ ಭಾಗಗಳಿಂದ ಬಂದಿಲ್ಲಿ ಸೇರಿದ್ದೀರಾ. ತಮ್ಮೆಲ್ಲರಿಗೂ ನನ್ನ ಆತ್ಮೀಯವಾದ ನಮಸ್ಕಾರಗಳು. ಬಂಧುಗಳೇ, ಇವತ್ತು ತಿರುಪತಿಯಲ್ಲಿ ಏನ್ ನಡೀತೋ ಅದರ ವಿರುದ್ಧವಾದ ಹೋರಾಟ ಅಂತ ನಾವೆಲ್ಲರೂ ಇದು ಸೇರಿದೀವಿ. ಆದ್ರೆ ನನ್ನನ್ನು ಕೇಳಿದ್ರೆ ಇದು ಬರೀ ತಿರುಪತಿಯ ಒಂದು ಹೋರಾಟ ಅಲ್ಲ, ಇದೊಂದು ಎಚ್ಚರಿಕೆಯ ಗಂಟೆ ಪ್ರತಿಯೊಬ್ಬ ಹಿಂದೂ. ಇವತ್ತು ಏನು ಇಸ್ರೇಲ್ ಅಲ್ಲಿ ನಡೀತಾ ಇದೆ ನಾವು ಎಲ್ಲರೂ ಗಮನಿಸ್ತಾ ಇದ್ದೀವಿ. ಅನೇಕ ದೇಶಗಳಲ್ಲಿ ಇವರ ಒಂದು ಮತಾಂಧ ಷಡ್ಯಂತ್ರಗಳು ಯಾವ ರೀತಿ ಯಾವ ಯಾವ ರೀತಿ ನಡೀತಾವೆ ಅನ್ನೋದು ನಾವು ಅನೇಕ ಸರಿ ನಾವು ನೋಡಿದೀವಿ. ಅದು ಅನೇಕ ಕ್ಷೇತ್ರಗಳಲ್ಲಿ ಅವರು ಒಳಗೆ ಹೊಕ್ಕಿ ಹೇಗೆ ನಮ್ಮನ್ನ ವಿಂಗಡಣೆ ಮಾಡುವಂತ ಒಂದು ಷಡ್ಯಂತ್ರ ಯಾವ ರೀತಿ ನಡೀತಾ ಇದೆ ಅನ್ನೋದು ನಾವು ನೋಡಿದ್ವಿ. ಇದು ಮೊದಲನೇ ಸರಿ ಮಾತ್ರ ಅಲ್ಲ. ನಮ್ಮ ದೇಶದಲ್ಲಿ ದೇವಸ್ಥಾನಗಳಿಗೆ ಒಂದು ವಿಶೇಷವಾದ ಸ್ಥಾನವನ್ನು ಕೊಟ್ಟಿದ್ದೀವಿ. ದೇವಸ್ಥಾನಗಳು ಬರೀ ಒಂದು ಪೂಜೆ ಮಾಡುವ ಸ್ಥಳ ಅಲ್ಲ, ಅದೊಂದು ಶ್ರದ್ಧಾ ಕೇಂದ್ರ. ಅನೇಕರಿಗೆ ಅದೊಂದು ಆಸ್ಥಾ ಕೇಂದ್ರ. ಅನೇಕರಿಗೆ ಅವರ ಒಂದು ಆ, ಮನೆತನಗಳಲ್ಲಿ ಆ ಊರಿನಲ್ಲಿ ಆದ ಗಲಾಟೆಗಳನ್ನ ಪರಿಹಾರ ಮಾಡ್ಕೊಳ್ಳುವಂತ ಒಂದು ನ್ಯಾಯ ಕೇಂದ್ರವೂ ಕೂಡ, ಹಾಗೂ ಒಂದು ವಿದ್ಯೆ ಕೇಂದ್ರ. ಈ ರೀತಿ ನಾವು ದೇವಸ್ಥಾನಗಳಿಗೆ ಒಂದು ಅಗ್ರವಾದ ಸ್ಥಾನವನ್ನ ಕೊಟ್ಟು ಈ ಒಂದು ಸನಾತನ ಪರಂಪರೆಯಲ್ಲಿ ಸಾವಿರಾರು ವರ್ಷಗಳಿಂದ ಬಂದಿದೆ. ಆದ್ರೆ ಈ ಸ್ಥಾನಗಳಲ್ಲಿ ಮತಾಂಧರನ್ನ ನುಗ್ಗಿಸಿ ನಮ್ಮನ್ನ ಒಡೆಯುವ ಒಂದು ಪ್ರಯತ್ನ ಹಾಗೂ ನಮ್ಮ ಭಕ್ತಾದಿಗಳು ಆ ಹುಂಡಿಗೆ ಹಾಕುವ.